Welcome back to my channel. ಸ್ನೇಹಿತರೆ, ನಮಗೆ ಈ ಇಪ್ಪತ್ತಾರನೇ ತಾರೀಕು ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಯಂದು ನೀವು ಈ ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡಿಕೊಂಡು ಹಾಗೂ ಈ ಚಿಕ್ಕ ಪುಟ್ಟ ಪರಿಹಾರಗಳನ್ನ ಮಾಡ್ಕೊಂಡಿದ್ದಾದರೆ ಒಂದು ದೊಡ್ಡ ಬದಲಾವಣೆ ನಮ್ಮ ಜೀವನದಲ್ಲಿ ಬೆಳಕಾಗಿ ಬರುತ್ತೆ. ಇದನ್ನ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತೀನಿ. ಸಾಕಷ್ಟು ಜನಕ್ಕೆ ಈ ಪರಿಹಾರಗಳು ಗೊತ್ತಿರುತ್ತೆ, ಆದರೆ ವಿಧಾನ ಗೊತ್ತಿರಲ್ಲ ಅಷ್ಟೇ. ಆ ವಿಧಾನನ ನಾವು ಫಾಲೋ ಮಾಡೋದ್ರಿಂದ ಸಾಕಷ್ಟು ಎಷ್ಟೋ ನಮಗೆ ಒಂದು ಚೇಂಜಸ್ ಆಗುತ್ತೆ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ದುಡಿದಿರುವ ದುಡ್ಡು ನಿಲ್ತಾ ಇಲ್ಲ, ಮನೆಯಲ್ಲಿ ಯಾವಾಗಲೂ ನೆಮ್ಮದಿ ಅನ್ನೋದೇ ಇರಲ್ಲ. ಈ ನೆಮ್ಮದಿ ಅನ್ನೋದನ್ನ ಹುಡುಕಾಟದಲ್ಲೇ ನಾವು ಕಳೆದೋಗ್ಬಿಟ್ಟಿರ್ತೀವಿ ಸ್ನೇಹಿತರೆ. ತುಂಬ ಜನ ಇವಾಗ ಏನು ಕೊರತೆ ಆಗಿದೆ ನಮಗೆ ಅಂದರೆ, ಹಣಕಾಸು ಇಲ್ಲದೆ ಮನೆಯಲ್ಲಿ ಒಂದು ನೆಮ್ಮದಿ ಅನ್ನೋದು ಇಲ್ಲ, ಏನು ಮಾಡೋದು ಅಂತಂದ್ಬಿಟ್ಟು ನಾವು ದುಡಿಯುವಂಥ ದುಡ್ಡಲ್ಲಿ ಸ್ವಲ್ಪನಾದರೂ ಎತ್ತಿ ಒಂದು ಸೇವಿಂಗ್ಸ್ ಅಂತ ಇಟ್ಕೊಳ್ಬೇಕು ಅನ್ನೋದು ಒಂದು ಕನಸಾಗಿರುತ್ತೆ. ಅದು ಸಾಧ್ಯನೇ ಆಗಿರಲ್ಲ ಸ್ನೇಹಿತರೆ. ಯಾಕೆಂದರೆ ಸಾಲ ಆ ಮಟ್ಟಕ್ಕೆ ನಾವು ಮಾಡ್ಕೊಂಡಿರ್ತೀವಿ. ಒಂದು ತೀರಿಸೋದಕ್ಕೆ ಹತ್ತು ಸಾಲಗಳು ಮಾಡ್ಕೊಳ್ಳೋ ಒಂದು ದಿನಗಳನ್ನ ನಾವು ತಂದಿಟ್ಕೊಂಡು ಬಿಟ್ಟಿದ್ದೀವಿ. ಸಾಕಷ್ಟು ಜನ ಬೇರೆ ಬೇರೆ ಕಡೆ ಪ್ರಯತ್ನ ಪಡ್ತಾ ಇರ್ತಾರೆ. ಒಂದು ಲೋನ್ ಆಗಿರಬಹುದು, ಬ್ಯಾಂಕಲ್ಲಿ ಲೋನು, ಇಲ್ಲಾಂದರೆ ಎಲ್ಲಾದರೂ ಪ್ರೈವೇಟಲ್ಲಿ ಲೋನ್ಗೆ ಅಪ್ಲೈ ಮಾಡ್ಕೊಂಡಿರ್ತಾರೆ. ಅದು ಸರಿಯಾಗಿ ಬರ್ತಾ ಇರಲ್ಲ, ಓಲ್ಡ್ ಆಗಿರುತ್ತೆ. ಎಷ್ಟು ನಾವು ಪ್ರಯತ್ನ ಪಡ್ತಾ ಇದ್ರೂ ಅದರಿಂದ ರಿಸಲ್ಟ್ ಒಳ್ಳೆಯದಾಗಿರಲ್ಲ. ಸಾಕಷ್ಟು ಈ ರೀತಿ ಸ್ನೇಹಿತರೆ, ಈ ಹಣಕಾಸಿನ ಸಮಸ್ಯೆ ಹಾಗೂ ಅರ್ಧಕ್ಕೆ ನಿಂತೋಗಿರುವ ಕೆಲಸಗಳು ಜಾಸ್ತಿನೇ ಇರುತ್ತೆ. ನಮಗಿನ್ನೇನು ಆ ಕೆಲಸ ಆಗಿಬಿಟ್ರೆ ನಮ್ಮ ಲೈಫಲ್ಲಿ ಸಟ್ಲಾಗ್ಬಿಡ್ತೀವಿ ನಾವು, ಇರುವ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿಬಿಡುತ್ತೆ. ಅದೊಂದು ನಮಗೆ ಕೈಗೂಡಿ ಬಂದರೆ ಇರೋ ಸಾಲ ಎಲ್ಲ ತೀರಿಸ್ಕೊಂಡು ಬಿಡ್ತೀವಿ, ಏನಾದರೂ ಒಂದು ಸ್ವಲ್ಪ ನೆಮ್ಮದಿ ಜೀವನ ನಡೆಸಬಹುದು. ಈ ರೀತಿ ಇವೆರಡೂ ಅಂತರ ಎಷ್ಟಿದೆ ನೋಡಿ. ಅದಾಗಬಿಟ್ರೆ ಅಂತ ಒಂದರ ಮೇಲೆ ನಾವು ತುಂಬ ಅಂದ್ಕೊಂಡಿರ್ತೀವಿ, ಗ್ಯಾರಂಟಿ ಮಾಡ್ಕೊಂಡಿರ್ತೀವಿ. ಅದಾದರೆ ಇಷ್ಟೂ ಕೆಲಸಗಳಾಗ್ಬಿಡುತ್ತೆ, ನೆಮ್ಮದಿಯಾಗಿರ್ತೀವಿ ಅಂತಂದ್ಬಿಟ್ಟು. ಆದರೆ ಅದೇ ಆಗಿರಲ್ಲ. ಈ ರೀತಿ ನಿಮ್ಗೇನಾದರೂ ಆಗ್ತಾ ಇದ್ದರೆ ಸ್ನೇಹಿತರೆ, ಮನೆಯಲ್ಲಿ ಈ ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ. ನೀವು ಇಲ್ಲಿ ಕಲ್ಲುಪ್ಪನ್ನ ನೋಡ್ತಾ ಇದ್ದೀರಾ. ಕಲ್ಲುಪ್ಪು ಹಾಗೂ ಲವಂಗ ಸಾಕಷ್ಟು ನಮಗೆ ಈ ಹಣಕಾಸು, ಮನೆಯಲ್ಲಿ ನೆಮ್ಮದಿ ಹಾಗೂ ನಿಂತೋಗಿರೋ ಕೆಲಸಗಳು ಯಾವುದೇ ಇರಬಹುದು, ಏನೇ ಆಗಿರಬಹುದು, ಇವುಗಳಿಗೆ ಸೂಕ್ತವಾದ ಒಂದು ಪರಿಹಾರ ಅಂತ ಹೇಳ್ಬಹುದು ಸ್ನೇಹಿತರೆ. ಯಾವ ಥರ ಏ ಮಾಡ್ಕೊಳ್ಳೋದು ಅನ್ನೋದು ನಾನು ಹೇಳ್ತೀನಿ. ನಾವು ಪ್ರತಿನಿತ್ಯ ಮನೇನ ಒರೆಸ್ತಾ ಇರ್ತೀವಿ. ಇದರಲ್ಲೇ ನಾನು ಒಂದು ಎರಡು ಮೂರು ತಿಳಿಸ್ತೀನಿ ಸ್ನೇಹಿತರೆ, ಆ ಥರ ಫಾಲೋ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಾವು ಮನೆ ಒರೆಸುವಾಗ ಒಂದು ಇಡೀ ಕಲ್ಲುಪ್ಪು, ಒಂದೇ ಒಂದು ಚಿಟಿಕೆ ಅರಿಶಿಣ, ಇವೆರಡೂ ನೀರಲ್ಲಿ ಮಿಕ್ಸ್ ಮಾಡಿ ಮನೇನ ಒರೆಸ್ತಾ ಬನ್ನಿ. ಆಗ ನಿಮಗೆ ಆ ಮನೆಯಲ್ಲಿ ನಿದ್ದೆ ಮಾಡುವಾಗ ಆಗಲಿ, ಕುತ್ಕೊಂಡಿರುವಾಗಲಿ ಎಷ್ಟು ನೆಮ್ಮದಿಯಿಂದ ನೀವು ಎಷ್ಟು ಶಾಂತವಾಗಿರ್ತೀರಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಆ ಒಂದು ಫೀಲ್ ಗೊತ್ತಾಗುತ್ತೆ. ಈ ಹುಣ್ಣಿಮೆ ದಿನ ಇದೇ ಥರನೇ ಮಾಡ್ಕೊಳ್ಳಿ. ನಾವು ಹೆಂಗಿದ್ರೂ ಪೂಜೆ ಮಾಡೋದಕ್ಕೆಲ್ಲ ತಯಾರಿ ಮಾಡ್ಕೊತೀವಿ. ಆವಾಗ ಮನೆ ಕೂಡ ಒರೆಸ್ಲೇಬೇಕು. ಆವಾಗ ಈ ಥರ ಮಾಡ್ಕೊಳ್ಳಿ, ಪ್ರತಿನಿತ್ಯನೂ ಮಾಡ್ಕೊಳ್ಳಿ, ಹುಣ್ಣಿಮೆ ದಿನ ಕೂಡ ಮಾಡ್ಕೊಳ್ಳಿ. ಆ ಹುಣ್ಣಿಮೆ ದಿನ ನಮ್ಮ ಮನೆಯಲ್ಲಿ ಇರುವ ಉಪ್ಪಿನ ಜಾಡಿ ಎಲ್ರಿಗೂ ಗೊತ್ತಿರುವಂಥದ್ದು. ನೀವೇನಾದರೂ ಪ್ಲಾಸ್ಟಿಕ್ಕಲ್ಲಿ ಏನಾದರೂ ಬಳಸ್ತಾ ಇದ್ದರೆ ಮೊದಲಿಗೆ ಪ್ಲಾಸ್ಟಿಕ್ಕಿಂದ ತೆಗೆದುಬಿಡಿ ಸ್ನೇಹಿತರೆ. ಗಾಜಿನ ಬಾಟ್ಲಾದರೂ ಇಟ್ಕೊಳ್ಳಿ, ಇಲ್ಲಾಂದರೆ ಈ ಥರ ಪಿಂಗಾಣಿನಾದರೂ ಇಟ್ಕೊಳ್ಳಿ. ಅದರಲ್ಲಿ ಎರಡೇ ಎರಡು ಲವಂಗ ಕೆಳಗಡೆ ಇಟ್ಬಿಡಿ ಸ್ನೇಹಿತರೆ. ಉಪ್ಪಿನ ಜಾಡಿಯಲ್ಲೇ ತಳದಲ್ಲಿ ಇಟ್ಬಿಟ್ಟು ಅದರ ಮೇಲೆ ಉಪ್ಪನ್ನು ಹಾಕಿ. ನಮ್ಮ ಮನೆಯಲ್ಲಿ ಏನೇ ಒಂದು ಕೆಟ್ಟ ದೃಷ್ಟಿ, ನೆಗೆಟಿವಿಟಿ ಇದ್ರೂ ಆ ಲವಂಗ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಆದರೆ ಆ ಉಪ್ಪನ್ನೇ ನಾವು ಪ್ರತಿನಿತ್ಯ ಸಾಂಬಾರಿಗೆ ಬಳಸೋದು, ಏನೂ ತೊಂದರೆ ಆಗಲ್ಲ ಸ್ನೇಹಿತರೆ. ಅದನ್ನು ನೀವು ಬಳಸ್ತಾ ಬನ್ನಿ. ಎಲ್ರಿಗೂ ಗೊತ್ತಿರುವಂಥದ್ದೇ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ನಾವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀವಿ. ಉಪ್ಪು ನಮಗೆ ಅಡುಗೆಯಲ್ಲಿ ಕಡಿಮೆ ಆದರೂ ಚೆನ್ನಾಗಿರಲ್ಲ, ಜಾಸ್ತಿ ಆದರೂ ಚೆನ್ನಾಗಿರಲ್ಲ. ಇಲ್ಲ ನಾವು ಹಾಕ್ಲಿಲ್ಲ ಅಂದ್ರೂ ಅದು ರುಚಿಸಲ್ಲ ಅಲ್ವಾ? ಉಪ್ಪು ಎಷ್ಟು ಪ್ರಾಮುಖ್ಯತೆ, ಲಕ್ಷ್ಮೀ ದೇವಿಯ ಸ್ವರೂಪ ಸ್ನೇಹಿತರೆ ಉಪ್ಪು. ಅದರಿಂದ ನೀವು ಎರಡು ಲವಂಗನ ಹುಣ್ಣಿಮೆ ದಿನ ಈ ರೀತಿ ಇಡಿ. ಹಾಗೂ ನೀವು ಪೂಜೆ ಎಲ್ಲ ಮಾಡ್ಕೊಳ್ತೀವಿ ನಾವು ಅನ್ನೋರಾದರೆ ತಪ್ಪದೆ ಒಂದು ಗಾಜಿನ ಬಟ್ಲು ತಗೊಳ್ಳಿ, ಚಿಕ್ಕದು ತಗೊಳ್ಳಿ ಸ್ನೇಹಿತರೆ. ಅದರಲ್ಲಿ ಕಲ್ಲುಪ್ಪನ್ನ ತುಂಬಿಸ್ಬಿಟ್ಟು ಆರು ಲವಂಗ ಮೊಗ್ಗು ಇರಬೇಕು ನಮಗೆ. ಆ ಆರು ಲವಂಗನ ನೀವು ಅದ್ರ ಮೇಲೆ ಇಟ್ಬಿಟ್ಟು ಲಕ್ಷ್ಮೀ ದೇವರ ಸ್ವರೂಪ ಸ್ನೇಹಿತರೆ ಇವೆರಡೂ ವಸ್ತುಗಳು. ಅದರಿಂದ ಈ ಆರು ಅನ್ನುವ ಸಂಖ್ಯೆ ಕೂಡ ನಮಗೆ ತುಂಬ ವಿಶೇಷವಾಗಿರೋದ್ರಿಂದ ಆರು ಲವಂಗನ ತಗೊಂಡು ಈ ಉಪ್ಪು ಮೇಲೆ ಇಟ್ಬಿಟ್ಟು ಲವಂಗ ಉಪ್ಪು ಎರಡೂ ನೀವು ದೇವ್ರ ಮನೆಯಲ್ಲಿ ಇಟ್ಬಿಡಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಕಿಚನ್ ರೂಮಲ್ಲೇ ಸಿಂಕ್ ಇರುತ್ತೆ ಅಲ್ವಾ, ಅದರಲ್ಲಿ ಕರಗಿಸ್ಬಿಟ್ಟು ಉಪ್ಪನ್ನ ನೀವು ಬಿಟ್ಬಿಡಿ. ಲವಂಗನ ನಿಮ್ಮ ಮನೆಗಳ ಹತ್ರ ಪಾಟ್ ಇದ್ದರೆ ತುಳಸಿ ಗಿಡನ ಬಿಟ್ಟು ಯಾವುದಾದ್ರೂ ಪಾಟ್ಗಳಿಗೆ ಹಾಕಿಬಿಡ್ಬೋದು. ಯಾರೂ ಕಾಣಿಸ್ದೇ ಇದ್ದಂಗೆ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಹಾಕಿಬಿಡಿ. ಇಲ್ಲಾಂದರೆ ಯಾರೂ ತುಳಿಯದೇ ಇರುವ ಪ್ರದೇಶದಲ್ಲಿ ಹಾಕಿ. ಇಷ್ಟೇ ಸರಳವಾಗಿ ನೀವು ಈ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಈ ಉಪ್ಪಿನ ಪರಿಹಾರನ ಮಾಡಿಕೊಂಡು ನೋಡಿ, ನಿಮಗೆ ಎಷ್ಟು ಬದಲಾವಣೆ ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.